ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ VV Rider ಮಾತಾಡ್ತಾ ಇರೋದು. ಏನು ನೋಡ್ತಾ ಇದ್ದೀರಾ? ನಾನು ಈಗ velliangiri ಹಿಲ್ಸ್ನಲ್ಲಿದ್ದೀನಿ. velliangiri hills ಬಂದುಬಿಟ್ಟು ತಮಿಳುನಾಡಿನ ಕೊಯಮತ್ತೂರಿನ ಒಂದು ದೇವಸ್ಥಾನ, ಅಂದರೆ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಇದು ಸಮುದ್ರ ಮಟ್ಟದಿಂದ 1778 ಮೀಟ್ರು, ಅಂದರೆ 5880 ಅಡಿ ಎತ್ತರವಾಗಿದೆ ಈ ಬೆಟ್ಟ. 7 ಬೆಟ್ಟಗಳನ್ನು ಹತ್ಬಿಟ್ಟು ನಾವು ಟ್ರೆಕ್ಕಿಂಗ್ನ ಮಾಡಿಕೊಂಡು ಆ ದೇವಸ್ಥಾನಕ್ಕೆ ಹೋಗಬೇಕು. ಇದು ಸ್ಟಾರ್ಟಿಂಗ್ ಪಾಯಿಂಟು. ನೋಡ್ತಾ ಇದ್ದೀರಲ್ಲ, ನಮ್ಮ ಲಗೇಜ್ನೆಲ್ಲ ಇಲ್ಲೇ ಇಟ್ಟಿದ್ದೀನಿ. ಇಲ್ಲಿಂದ ನಾವು ಈಗ ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡಬೇಕು. ಅಂದರೆ ಟ್ರೆಕ್ಕಿಂಗು ಮಾಡೋಕ್ಕೆ ಸುಲಭವಾಗಿಲ್ಲ, ಭಾಳನೇ ಟ್ರಿಕ್ಕಿ ಅಂತ ಹೇಳ್ತಾರೆ. ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಾ, ಇದು ದೇವಸ್ಥಾನ. ಕೆಳಗೆ ಇರ್ತಕ್ಕಂಥ ಮೊದಲನೇ ದೇವಸ್ಥಾನ ಇದು velliangiri ಹಿಲ್ಸ್ನ ಶಿವನ ದೇವಸ್ಥಾನ. ಇಲ್ಲಿ ಪೂಜೆಯನ್ನು ಮಾಡಿಕೊಂಡು ಮೇಕೆ ಹತ್ತಬೇಕು. ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಾ? ಈಗ ನೀವು ನೋಡ್ತಾ ಇರೋದು ಇಲ್ಲಿ ಲಾಕರು. ಅಂದರೆ ಲಾಕರ್ ಅಂದರೆ ನಿಮ್ಮ ಬ್ಯಾಗು, ಏನು ಮೇಕೆ ಯಾವ ವಸ್ತುಗಳನ್ನು ತಗೊಂಡೋಗಂಗಿರಲ್ಲ, ಅವನ್ನೆಲ್ಲ ಈ ಲಾಕರ್ನಲ್ಲಿ ಇಟ್ಬಿಟ್ಟು ನೀವು ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡ್ಬೋದು. ಯಾಕಂದರೆ ಟ್ರೆಕ್ಕಿಂಗ್ ಮಾಡ್ಬೇಕಾದ್ರೆ ಹೆವಿ ಬ್ಯಾಗ್ಸ್ನ ಹೊರೋಕ್ಕಾಗಲ್ಲ. ಏನು ಸ್ನ್ಯಾಕ್ಸು, ನೀರು ಏನು ಬೇಕು ಅವನ್ನ ಮಾತ್ರ ನಾವು ತೊಗೊಂಡೋಗ್ಬೋದು. ಹಾಗಾಗಿ ಮುಂದೆ ಚೆಕ್ಕಿಂಗ್ ಕೂಡ ಇರುತ್ತೆ. ಏನೇ ತೊಗೊಂಡೋಗೋದು ಇದ್ದರೂ ನಾವು ಚೆಕ್ಕಿಂಗ್ನ ಮಾಡಿಸ್ಕೊಡ್ಲೇಬೇಕು. ನೋಡ್ತಾ ಇದ್ದೀರಲ್ಲ, ಬ್ಯಾಗಿಗೆ ಯಾವ ರೀತಿ ಲೇಬಲ್ನ ಅಂಟಿಸಿದ್ದಾರೆ ಅಂತೇಳಿ ಈ ಥರ ಇರುತ್ತೆ. ಇನ್ನು ಸ್ನೇಹಿತರೆ, ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಚೆಕ್ಕಿಂಗು. ಬಿಸ್ಕೆಟ್ಸ್ ಆಗಿರ್ಬೋದು, ಚಾಕ್ಲೇಟ್ಸ್ ಆಗಿರ್ಬೋದು, ಏನೇ ಒಂದು ಪ್ಲಾಸ್ಟಿಕ್ ಐಟಮ್ ಕೂಡ ಮೇಲೆ ತೊಗೊಂಡು ಹೋಗೋಕ್ಕೆ ಬಿಡೋದಿಲ್ಲ. ಈ ಥರ ಪೇಪರ್ನಲ್ಲಿ ಹಾಕಿ ಕೊಡೋದು ಹಾಗೂ ಬಾಟಲ್ಗೆ ಲೇಬಲ್ನ ಅಂಟಿಸ್ಕೊಡ್ತಾರೆ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇಲ್ಲಿಂದ ಮೆಟ್ಲು ಸ್ಟಾರ್ಟ್ ಆಗಿದೆ. ಮಾತ್ರ ಸಖತ್ತು ಕಷ್ಟ.
Parvathamalai. So it will take time.
Which bro?
Mountain to trek in Tamil Nadu, Podigai Malai.
Which one? Pothigai Malai,
ಪಂಚಮುಖಿಲಿ.
Perfect.
ಹಾಂ, Okay.
Okay. You have to, everyone have to explore this place.
ಹಾಂ,
That's it, bro. Wonderful.
Okay.
Not words. We have to feel the experience. That's it.
First time sir ಹಿಂಗೆ ಅದಕ್ಕೆ Karnataka,
Okay. Andhra?
Karnataka,
Karnataka. Okay. Where Karnataka?
Chikkamagaluru, Mysuru.
Mysuru.
Okay, okay, okay.
Mysuru.
Enjoy, bro.
Okay bro, thank you bro.
Okay bro, thank you so much.
ತೀರಾ ನೋಡಿ ನೇಮ್ ಬ್ರೋ, ನೀರು ಕೊಟ್ಟಿದ್ದಾರೆ.
ಪಾಪ ಅವರು ನೋಡಿ ನೀರು ಬೇರೆ ಕೊಟ್ಬಿಟ್ಟೋದ್ರು.
Okay, bro.
VV Rider channel subscribe చేయండి, ಯೂಟ್ಯೂಬ್ ಚಾನಲ್ಲು.
Okay, okay. Once again.
Telugu ಎಲ್ಲ ಬಂದ್ಬಿಡ್ತು ಬಾಯಲ್ಲಿ ತಮಿಳ್ ಜೊತೆಗೆ.
ಇಲ್ಲ ಆಲ್ಮೋಸ್ಟ್ ನನಗೆ ಅದಾರ
ಸೊ ನೋಡ್ತಾ ಇರ್ಬೋದು, ಪಾಪ ನೀರು ಕೇಳಿದ್ವಿ ಕುಡಿಯೋದಕ್ಕೆ, ಬಾಟ್ಲಿನೇ ಕೊಟ್ಬಿಟ್ರು.
ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋಕ್ಕೆ
ಅಲ್ಲಿ ಮುಂದೆ ನದಿ ಇದೆಯಂತೆ, ಅಲ್ಲಿ ತಗೊಂಡೋಗಿ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ.
Sure, sure, sure. Yeah.
ಮುಂದೆ ಕೊಳ ಇದೆ, ಅಲ್ಲಿ ನೀರು ಇಟ್ಕೊಳ್ಳಿ, ನೀರು ತೊಗೊಂಡೋಗಿ ಕುಡೀರಿ.
8:30. 8:30.
ಹಂಗೆ ಆಯ್ತಾ?
For location beautiful.
Okay, ಆಯ್ತು Karnataka safety safety.
Safety, full safety.
ನಾನು ಆಗಲೇ ಹೇಳ್ದಂಗೆ 7 ಬೆಟ್ಟಗಳು ಬರ್ತವೆ ಹತ್ತಬೇಕು ಅಂದರೆ, ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ. ಅದರಲ್ಲಿ ಇದು ಎರಡನೇ ಪಾದ. ನೋಡ್ತಾ ಇರ್ಬೋದು ಬಂಡೆ ಮೇಲೆ ಯಾವ ರೀತಿ ಕೆತ್ತಿದ್ದಾರೆ ಸ್ಟೆಪ್ಸ್ನ ಅಂತೇಳಿ. ಇನ್ನು ಸ್ನೇಹಿತರೆ, ಕುಡಿಯೋಕ್ಕೆ ನೀರು ಸಿಗುತ್ತೆ. ಅದು ಮೂರನೇ ಬೆಟ್ಟದಲ್ಲಿ ಒಂದು ನೀರು ಸಿಗುತ್ತೆ, ಇನ್ನೊಂದು ಆರನೇ ಬೆಟ್ಟದಲ್ಲಿ ತುಂಬಾ ಕೋಲ್ಡ್ ಇರುತ್ತೆ, ಅವಾಗ ತುಂಬಿಸ್ಕೊಳ್ಳಿ. ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಾ, ಅದ್ಭುತ ವ್ಯೂ ಅಂತಲೇ ಹೇಳ್ಬೋದು. ಅಂದರೆ ನಾವಿನ್ನೂ ಹತ್ತಿರೋದು 3 ಬೆಟ್ಟ ಅಷ್ಟೇ, ಆದರೆ ಇಲ್ಲಿಂದ ಅದ್ಭುತವಾಗಿದೆ ವ್ಯೂ ಮಾತ್ರ. ಇಲ್ಲಿಂದ isha foundation ಶಿವ ಕೂಡ ಕಾಣುತ್ತೆ ಇಲ್ಲಿಂದ. ಹಾಗಾಗಿ ಸೂಪರ್ ವ್ಯೂ ಅಂತಲೇ ಹೇಳ್ತಾ ಇರ್ಬೋದು. ನೋಡಿ, ಅಲ್ಲಿ isha ಫೌಂಡೇಶನ್ನ ಕಾಣ್ತಾ ಇರೋದು ಶಿವ ಮಾತ್ರ ಅದ್ಭುತ ಸ್ನೇಹಿತರೆ. ಇನ್ನು ಮೇಲೆ ಯಾವ ರೀತಿ ಇರುತ್ತೆ ಅಂದರೆ ಸೈಕು. ನೋಡ್ತಾ ಇದ್ದೀರಲ್ಲ ಸ್ಟೆಪ್ಸು ಯಾವ ರೀತಿ ಇದೆ ಅಂದರೆ ಮಾತ್ರ ಭಾಳನೇ ಟ್ರಿಕ್ಕಿ ಈ ಬೆಟ್ಟ. ಇನ್ನು ನಾವು ಇನ್ನೂ 3 ಬೆಟ್ಟಗಳನ್ನ ಹತ್ತಬೇಕು. ಸುಸ್ತಾಗಿತ್ತು, ಹೊಟ್ಟೆ ಹಸ್ತಿದೆ ಅಂದಿದ್ದಕ್ಕೆ ಇಲ್ಲೊಬ್ಬರು ಚಪಾತಿಯನ್ನು ಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಆಯಿತು.
Heartfully thank you bro.
No sabzi bro. Okay.
Okay okay bro, it's okay.
Your name bro?
I am Jeeva bro.
ನೋಡ್ತಾ ಇರ್ಬೋದು, ಚಪಾತಿ ಕೊಡೋದಲ್ದೇ ಸಬ್ಜಿ ಇಲ್ಲ ಅಂತ. ಓ ನೋಡಿ ಇಲ್ಲಿ ಚಪಾತಿ ಬೇರೆ ಕೊಡ್ತಾ ಇದ್ದಾರೆ.
Take it bro.
Okay okay bro, okay bro,
Thank you bro, thank you.
Bro, you take it.
full
Hey bro. Okay, okay.
okay. ಪಾಪ ನೋಡಿ ಫುಲ್ ಕೊಟ್ಬಿಟ್ಟವ್ರೆ ಬ್ರೋ, thank you.
Thank you bro.
Okay bro.
ನೋಡ್ತಾ ಇರ್ಬೋದು, ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟಿಗೆ ಬಂದಿದ್ವಿ ಬ್ರೋ, ಆದ್ರೂ ಊಟ ಕೇಳಿದ ತಕ್ಷಣ ಕೊಟ್ಟಲ್ಲ, ಖುಷಿ ಅಂತೀರಾ?
Bro, Tamil peoples Also likes you, bro.
ಖುಷಿ ಕೇಳ್ತೆ.
Okay okay bro.
Okay. No other problems. Okay. Okay, bro. You eat and go
I love you bro, thank you, thank you bro,
ಹಾಂ, okay bro, okay,
fast. Okay.
okay bro.
thank you, thank you.
Okay. Thank you, bro.
Okay.
Bro, your channel name?
ಇನ್ನು ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇದಂತೂ ಭಾಳನೇ ಕಷ್ಟವಾಗಿದೆ. ಅಂದರೆ ತುಂಬಾ ಜಾರುತ್ತೆ, ಸಖತ್ತು ಟ್ರಿಕ್ಕಿ. ಕೇಳ್ತಿಯಲ್ಲ ಅವರು, ಇದ್ರ ಪ್ಲೇಸ್ ನೋಡಿ ಬ್ರೋ, ಬರೇ ಇಲ್ಲಿ ಅಲ್ಲ, ಇದು ನೋಡಿ ಹಂಗೇನೆ ಏನಿದೆ ಗೊತ್ತಾ, ಒಂದು ಚೂರು ಜಾರಿರೋ ಕಾಲು ಜಾರುತ್ತೆ.
ಇದು ಹೆಂಗೆ ಹತ್ತದು? ಕೆಳಗೆ ಹೋಗೋದೆ.
ದೇವಿರಮ್ಮ ಬೆಟ್ಟನೇ ಇಟ್ಕೊಳ್ಳಿ, ದೇವಿರಮ್ಮ ಬೆಟ್ಟನೇ ನಾವು ಸೈಕೋ ಅಂತಿದ್ರು, ಅದ್ರೋಗಿಂತ ಸೈಕೋ ಗುರು.
ಹಾಂ, ಇದು ಅದಕ್ಕೆ
ಹೈಯೆಸ್ಟ್ ಪೀಕಲ್ಲಿರುವಂಥದ್ದು ಪೀಕ್ ಇದು, ಹೈಯೆಸ್ಟ್ ಪೀಕ್ ತಮಿಳ್ನಾಡಿಗೆ velliangiri hills ಅಂತಾನೆ ಹೇಳ್ಬೋದು.
ತಮಿಳ್ನಾಡು ಹೈಯೆಸ್ಟ್ ಪೀಕ್. ಹಾಂ,
ನಾವೀಗ ಕರ್ನಾಟಕಕ್ಕೆ ಮುಳ್ಳಯ್ಯನಗಿರಿ ಹೆಂಗೋ ಆ ರೀತಿ ಇದು ತಮಿಳ್ನಾಡಿಗೆ velliangiri hills.
ತಮಿಳ್ನಾಡಿಗೆ velliangiri hills Highest peak ಮತ್ತೆ ಟ್ರೆಕ್ಕಿಂಗ್ ಪ್ಲೇಸ್ ಅಂತ ಹೇಳ್ಬೋದು.
ಟ್ರೆಕ್ಕಿಂಗ್ ಅನ್ನೋಕ್ಕಿಂತ ಸ್ವಾಮಿ ದೇವ್ರ ನೋಡೋಕ್ಕೆ ಸನ್ನಿಧಾನ ಅನ್ಕೊಳ್ಳಿ.
ಪುಣ್ಯ ಮಾಡಿರ್ಬೇಕು
ಯಾಕಂದ್ರೆ ಪುಣ್ಯ ಮಾಡಿರ್ಬೇಕು. ನಾನೆಲ್ಲೋ ಇದ್ದೆ, ಶೆಟ್ಟಿ ಬ್ಲಾಕ್ಸ್ ಎಲ್ಲೋ ಇದ್ರು, ಬಡ್ಡಿ ನಮ್ಮ ರಾಮ್ಕುಮಾರ್ ಅವರೆಲ್ಲ ಇದ್ರು, ನಾನು ಗೌರೀಶು ಎಲ್ಲ ಒಟ್ಟಿಗೆನೆ ಈ ದೇವಸ್ಥಾನಕ್ಕೆ ಹೋಗ್ತಿದೀವಿ ಅಂದ್ರೆ ಅದು ಈ ಪ್ಲೇಸಲ್ಲಿ ಸೈಕೋ ಬ್ರೋ.
ಎಲ್ಲ ಒಂದ್ ಕಡೆ.
ಏನೋ ಪುಣ್ಯ ಮಾಡಿದ್ದು. ಯಾಕಂದ್ರೆ ಒಂದು ಕ್ಷಣ ಹಿಂದೆ ತಿರುಗಿ ನೋಡಿದ್ರೆ ಆ ವ್ಯೂನ ಅದ್ಭುತ.
ಅಯ್ಯೋ ದೇವ್ರೆ,
ಅದ್ ನೋಡ್ತಾ ಇದ್ರೆ ಏನೋ ಜನ್ಮದ ಪುಣ್ಯ ಅನ್ಸುತ್ತೆ.
ಇನ್ನೇನು ಮೋಡ ಕೈಗೆ ಸಿಗುತ್ತೆ.
ಇನ್ನು ಸ್ನೇಹಿತರೆ, ಇಲ್ಲೇನು ನೋಡ್ತಾ ಇದ್ದೀರಾ, ಇನ್ನೂ ಎರಡು ಬೆಟ್ಟಗಳನ್ನ ಹತ್ತಬೇಕು. ಇದೇನು ನೋಡ್ತಾ ಇದ್ದೀರಾ, ಈ ಬೆಟ್ಟ ಇಳಿದ್ಬಿಟ್ಟು ಕೆಳಗೆ ಇನ್ನೊಂದು ಬೆಟ್ಟ ಹತ್ತಿರ ನಮಗೆ ಸಿಗ್ತಕ್ಕಂತಹದ್ದೇ ದೇವಸ್ಥಾನ. ಇಷ್ಟು ದೂರ ನಡ್ಕೊಂಬಂದಿದ್ದು ನಮಗೆ ಏನೇ ಮೈಕೈ ನೋವು ಇರ್ಬೋದು, ಏನೇ ಸುಸ್ತಿರ್ಬೋದು, ಆದರೆ ಇಂತಹ ಬೆಟ್ಟಕ್ಕೆ, ಇಂತಹ ಸನ್ನಿಧಾನಕ್ಕೆ ಬಂದಾಗ ಏನೋ ಒಂಥರ ಪಾಸಿಟಿವ್ ಎನರ್ಜಿ, ಒಂಥರ ನೆಮ್ಮದಿ, ಪೀಸ್ ಮೈಂಡ್ ಅಂತಲೇ ಹೇಳ್ಬೋದು. ಈ ಥರ ಪ್ಲೇಸಸ್ಸಿಗೆ ಬಂದಾಗ ಆಹಾ ಅದ್ಭುತ. ಇಲ್ಲೇ ಗಾಳಿ ಆಗಿರ್ಬೋದು, ಇಲ್ಲೇ ವೆದರ್ ಆಗಿರ್ಬೋದು, ಸೂಪರ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆಹಾ ಸೂಪರ್. ಇನ್ನೇನಿನ್ನು ಸ್ವಲ್ಪ ದೂರ ನಡೆದ್ರೆ ಇನ್ನೊಂದೇ ಬೆಟ್ಟ, ಅದು ಭಾಳನೇ ಟ್ರಿಕ್ಕಿ ಅಂತಲೇ ಹೇಳ್ತಾರೆ. ಫಸ್ಟ್ನೇ ಬೆಟ್ಟ ಹಾಗೂ ಲಾಸ್ಟ್ನೇ ಬೆಟ್ಟ ಭಾಳನೇ ಟ್ರಿಕ್ಕಿ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಅದೇ ಬೆಟ್ಟ. ಇನ್ನು ಸ್ವಲ್ಪ ದೂರ ಹೋದರೆ ನಮಗೆ ನೀರು ಸಿಗುತ್ತೆ ಕೆಳಗೆ, ಸ್ನಾನ ಮಾಡಿಕೊಂಡು ಅಲ್ಲಿಂದ ನಾವು ಇನ್ನೊಂದು ಬೆಟ್ಟನ ಹತ್ತಬೇಕು. ಮಾತ್ರ ಅದ್ಭುತ ಅಂತಲೇ ಹೇಳ್ಬೋದು.
ಚೆನ್ನಾಗೈತೆ ಬ್ರೋ, ಹೋಗಿ ಬನ್ನಿ. ಇನ್ನೊಂದು ಎರಡು ಬೆಟ್ಟ ಹತ್ಬೇಕು.
ಹೌದಾ? ಇನ್ನೂ ಎಷ್ಟನಾ? ಇನ್ನೂ ಎರಡು.
ಅದೇ ಲಾಸ್ಟ್ ಬೆಟ್ಟ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಮೇಲೆ, ಕಾಣಿಸ್ತಾ ಇದೆಯಲ್ಲ ಮೇಲೆ ದೊಡ್ಡ ಕಲ್ಲು, ಆ ಕಲ್ಲು ಒಳಗಡೆನೆ ಗುಹೆ ಒಳಗಡೆ ಇರೋದು.
ಹೌದಾ? ಹಾಂ ಹಾಂ, ಹೌದಾ?
ಹ್ಞೂ, 3 ಅವರ್ ಆಗುತ್ತೆ ಬ್ರೋ.
ಏನಿನ್ನ ಎರಡು ಇನ್ನ?
ಅಲ್ಲಿ ಹೋಗ್ತಾನೆ ಒಂದು 6ನೇ ಬೆಟ್ಟ ಮುಗ್ದಿದ ತಕ್ಷಣ ಸ್ನಾನ ಮಾಡೋಕೆ ಜಾಗ ಐತೆ, ಅಲ್ಲೇ ಶಿವಲಿಂಗ ಐತೆ ಒಳಗಡೆ.
ಹಾಂ ಹಾಂ,
ಅಲ್ಲಿ ಸ್ನಾನ ಮಾಡ್ಕೊಂಡು ಆ ಬೆಟ್ಟ ಹತ್ರಿ ಬ್ರೋ, ಈಸಿ ಆಗುತ್ತೆ.
ಹೌದಾ? ಕುಡಿಯೋಕ್ಕೆ ನೀರು ಅದೇನಾ?
ಹ್ಞೂ, ಕುಡಿಯೋಕೆ ಅಲ್ಲಿ ಸಪ್ರೇಟಾಗಿ ಐತೆ, ಬರ್ತಾ ಇರುತ್ತೆ.
ಓಕೆ.
ಇಲ್ಲೆಲ್ಲ ಸೈಡಲ್ಲಿ ಬರ್ತಾ ಇರುತ್ತೆ ಬ್ರೋ ನೀರು ಕುಡಿಯೋಕ್ಕೆ.
ಹಾಂ ಹಾಂ, ಅದಲ್ಲಿ
ಅದನ್ನ ಬಂದು
ಇಂಥ 38 ಡಿಗ್ರಿ ಬಿಸಿಲಲ್ಲೂ ಕೂಡ ಮೈನಸ್ ಡಿಗ್ರಿಯಲ್ಲಿ ಈ ನೀರು ಕೊರಿತಾ ಇರುತ್ತೆ. ಅಂದರೆ ತುಂಬಾ ಕೋಲ್ಡ್ ಇದೆ ಈ ನೀರು. ಈ ನೀರೊಳಗೆ ಒಂದು ಲಿಂಗ ಇದೆ ಸ್ನೇಹಿತರೆ, ಸೂಪರ್ ಅಂತಲೇ ಹೇಳ್ಬೋದು. ಅಲ್ಲಿ ಸ್ನಾನ ಮಾಡ್ಕೊಂಡ್ಮೇಲೆ ಈ ಶಿವನಿಗೆ ಕೈ ಮುಗಿದ್ಬಿಟ್ಟು ವಿಭೂತಿಯನ್ನು ಧರಿಸ್ಕೊಂಡು ಇನ್ನೊಂದು ಬೆಟ್ಟವನ್ನು ಹರ ಹರ ಮಹಾದೇವ ಅಂತೇಳಿ ಹತ್ತೋಣ. ಅಂದರೆ ಇಂಥ ಸೂಪರ್ ಸುಸ್ತಾಗಿದ್ದಾಗ ಇಂಥ ಕೋಲ್ಡ್ ನೀರಲ್ಲಿ ಸ್ನಾನ ಮಾಡಿ ಸೂಪರ್ ಅಂತಲೇ ಹೇಳ್ಬೋದು. ಇನ್ನು ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಲ್ಲ, ಇನ್ನೊಂದೇ ಬೆಟ್ಟ ಇರೋದು. ಆ ಬೆಟ್ಟವನ್ನು ತುತ್ತ ತುದಿಗೆ ಏರಿದಾಗ ಸಿಗೋಂಥದ್ದೇ ನಮಗೆ ಶಿವನ ದೇವಸ್ಥಾನ. ಇನ್ನು ಹತ್ತುತ್ತಾ ಹತ್ತುತ್ತಾ ಏಳನೇ ಬೆಟ್ಟನ ಎಂಥ ಫೀಲ್ ಅಂದರೆ ಕೋಲ್ಡು ವೆದರು. ಇನ್ನು ಮೇಲೆ ನೋಡ್ತಾ ಇದ್ದೀರ, ಆ ಬೆಟ್ಟದ ತುತ್ತ ತುದಿಯಲ್ಲಿ ಒಳಗೆ ಬಂಡೆಗಳ ಒಳಗೇನೆ ಇರೋದು ಶಿವನ ದೇವಸ್ಥಾನ. ಇಲ್ಲಿಂದ ಭಾಳನೇ ಕಷ್ಟ ಈ ಮೊದಲನೇ ಬೆಟ್ಟ ಹತ್ತೋದು. ಅಂದರೆ ವೆದರ್ ಮಾತ್ರ ಸೂಪರ್, ಅಂದರೆ ಗಾಳಿ ಕೋಲ್ಡು, AC-ಯಲ್ಲಿ ನಡೆದಂಗಾಗುತ್ತೆ, ಆ ಥರ ವೆದರು. ದೇವರಾಣೆ ಇಲ್ಲೇನು ನೋಡ್ತಾ ಇರಲ್ಲ, ಸ್ಟೆಪ್ಸು ಕೂಡ ಅಷ್ಟೇ ಟ್ರಿಕ್ಕಿಯಾಗಿದೆ ಮಾತ್ರ ಹತ್ತಕ್ಕೆ. ಬನ್ನಿ ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಾ, ನಾವು ಏಳನೇ ಬೆಟ್ಟ ಕೂಡ ಕಂಪ್ಲೀಟ್ ಮಾಡಾಯಿತು. ಈಗ ನಾವು ದೇವಸ್ಥಾನದೊಳಗೆ ಹೋಗಬೇಕು. 5880 ಅಡಿ ಎತ್ತರವಾಗಿರುವಂತಹ velliangiri hills ನ ತುತ್ತ ತುದಿಗೆ ಬಂದಿದ್ದೇವೆ ಸ್ನೇಹಿತರೆ. ನಾವು ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಅಂದರೆ 7 ಬೆಟ್ಟಗಳನ್ನು ಹತ್ಬಿಟ್ಟು ನಾವು ಬಂದಿರೋದು. ಟೋಟಲ್ 8 ಅವರ್ ಆಗಿದೆ ನಾವು ಹತ್ತಕ್ಕೆ. ಬೆಳಗ್ಗೆ 8 ಗಂಟೆ ಸ್ಟಾರ್ಟ್ ಮಾಡಿದವರು ನಾವು ಸಂಜೆ 4 ಗಂಟೆ ಹಂಗೆ ಬಂದಿರೋದು. ಹಾಗಾಗಿ ಸ್ನೇಹಿತರೆ, ಇಲ್ಲಿಂದ ಅದ್ಭುತ ವ್ಯೂ ಹಾಗೂ ಗಾಳಿ ಮಾತ್ರ ಸೂಪರ್ ಕೋಲ್ಡಾಗಿ ಗಾಳಿ ಹೊಡಿತಾ ಇದೆ. ಇನ್ನು ಗಂಟೆನ ಬಾರಿಸ್ಬಿಟ್ಟು ಮುಂದೆ ಹೋಗೋಣ ಸ್ನೇಹಿತರೆ. ಸ್ಟಾರ್ಟಿಂಗ್ನಲ್ಲೇ ನಮಗೆ ಸಿಗ್ತಕ್ಕಂಥದ್ದು ಗಣೇಶ, ವಿಘ್ನ ವಿನಾಯಕ, ವಿಘ್ನ ವಿನಾಶಕ ವಿಘ್ನೇಶ್ವರನಿಗೆ ಕೈ ಮುಗಿದ್ಬಿಟ್ಟು ಬಸವಣ್ಣಂಗೆ ಬನ್ನಿ ಮುಂದೆ ಹೋಗೋಣ. ಇದೇನು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದೇ ಗುಹೆಯಲ್ಲಿ ಸ್ವಾಮಿ ಶಿವ ಸ್ವಯಂ ಉದ್ಭವ ಆಗಿರುವಂಥದ್ದು ನೋಡಿ, ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ಇದೇನೆ ಈ ಗುಹೆಯಲ್ಲಿ ಸ್ವಯಂ ಉದ್ಭವ ಆಗಿರ್ತಂತಹ ಈ ಸ್ವಾಮಿ velliangiri hills ನ ತುದಿಯಲ್ಲಿ ನೆಲೆಸಿದ್ದಾನೆ. ಸ್ನೇಹಿತರೆ, ಇಷ್ಟು ದೂರ ಬಂದುಬಿಟ್ಟು ಸ್ವಾಮಿ ದರ್ಶನ ಮಾಡೋದಿದೆಯಲ್ಲ, ತುಂಬಾ ಖುಷಿಯಾಗುತ್ತೆ. ಯಾಕೆ ಅಂದರೆ ನೆಮ್ಮದಿ ಇದೆಯಲ್ಲ, ನೆಮ್ಮದಿ ಎಷ್ಟೇ ದುಡ್ಡು ಕೊಟ್ಟರು ಎಷ್ಟೇ ಕೋಟಿ ಕೊಟ್ಟರು ಸಿಗಲ್ಲ. ನೋಡ್ತಾ ಇದ್ದೀರಲ್ಲ, ಈ ಬಂಡೆಗಳ ಮಧ್ಯದಲ್ಲೇ ಗುಹೆಯಲ್ಲಿ ಸ್ವಾಮಿ ನೆಲೆಸಿದ್ದಾನೆ ಸ್ನೇಹಿತರೆ. ತಮಿಳುನಾಡಿನ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗ ದೇವಸ್ಥಾನ ನೋಡಿಕೊಂಡು ಕೆಳಗಿಳಿತಿದೀವಿ. ನೋಡಿದ್ರಲ್ಲ, ದರ್ಶನ ಮುಗೀತು. ಮಾತ್ರ ದರ್ಶನ ಸೂಪರಾಗಿ ಆಯಿತು ಅಂತಲೇ ಹೇಳ್ಬೋದು. ನಾವೊಂದು ಕಾಲು ಗಂಟೆ ಕುತ್ಕೊಂಡು ಆರಾಮಾಗಿ ಈಗ ಇಳಿತಿದ್ವಿ. ಬೆಳಗ್ಗಿಂದ ಬಂದಿದ್ದು ಒಂದು ಇದಾದರೆ ಈಗ ಇಳಿಯೋದೇ ಒಂದು ದೊಡ್ಡ ಸಾಹಸ ಅಂತಲೇ ಹೇಳ್ಬೋದು. ಹತ್ಬೇಕಾದ್ರೆ ಒಂದು ಸಾಹಸ, ಇಳಿಬೇಕಾದ್ರೆ ಒಂದು ಸಾಹಸ. ಹಾಗಾಗಿ
ಇನ್ನು ಸ್ನೇಹಿತರೆ, ಇಲ್ಲೇ ನಿಂತ್ಕೊಂಡು ಈ ವ್ಯೂನ ನೋಡ್ತಾ ಇದ್ದರೆ ನಾವು ನಿಜಕ್ಕೂ ಈ ಬೆಟ್ಟನ ಹತ್ತಿದ್ನ ಅನಿಸುತ್ತೆ. ಯಾಕೆಂದರೆ ಆ ರೀತಿ ಇದೆ ಈ ಪ್ಲೇಸು ಮಾತ್ರ. ಭಾಳನೇ ಟ್ರಿಕ್ಕಿ, ಭಾಳನೇ ಟೈಮ್ ಹಿಡೀತು ನಮಗೆ ಹತ್ತಕ್ಕೆ. ಈಗ ಇಳಿಬೇಕಾದ್ರೆ ಹೆಂಗೋ ಗೊತ್ತಿಲ್ಲ, ಭಾಳನೇ ಕಷ್ಟ ಅಂತ ಅನಿಸುತ್ತೆ.
ಸ್ನೇಹಿತರೆ, ನಾನು ಇಳಿಬೇಕಾದ್ರೆ ಒಂದು ದೃಶ್ಯ ಕಂಡೆ. ಹಾಂ ಸ್ನೇಹಿತರೆ, ನಾನು ಇಳಿಬೇಕಾದ್ರೆ ಒಂದು ದೃಶ್ಯ ಕಂಡೆ. ಯಾವ ರೀತಿ ಅಂದರೆ, ಇಲ್ಲಿ ನಮಗೊಂದು ಬ್ಯಾಗು ಒಂದು ಕಡೆ ಇದನ್ನ ಹಿಡ್ಕೊಂಡು ಕೋಲು ಹಿಡ್ಕೊಂಡು ನಡೆಯೋಕ್ಕೆ ಕಷ್ಟ ಆಗ್ತಿದೆ. ಇವರು ಪಾಪ ಕಟ್ಕೆ ಹಿಡ್ಕೊಂಡು ಹತ್ತುತ್ತೀಯಾರೆ. ಹಾಂ, ಶಿವ ಶಿವ ಭಗವಂತ, ಶಿವನ ಮಹಿಮೆ ಏನಿದ್ದತ್ತು ಸ್ನೇಹಿತರೆ. ನೋಡ್ತಾ ಇರ್ಬೋದು, ಕಟ್ಕೆ ಹಿಡ್ಕೊಂಡು ಹತ್ತುತ್ತಾರೆ. ನಾವು ಬರೀ ಬ್ಯಾಗ್ ಹಿಡ್ಕೊಂಡು ಹತ್ತಕ್ಕೆ ಹಿಂದೆ ಮುಂದೆ ನೋಡಿಕೊಂಡು ಕಷ್ಟಪಡ್ಕೊಂಬಂದು ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಹೋಗ್ತಾ ಇದ್ದಾರೆ ಅಂತ. ಅನ್ಬಿಲೀವಬಲ್ ಬೈ, ನಿಜಕ್ಕೂ ದೇವ್ರ ಮಹಿಮೆ ಅಂತ ಸುಮ್ಮನೆ ಹೇಳಲ್ಲ. ಆಗ ಹಾಂ ಹೇಳಿ ಬ್ರೋ,
ಸರಿ ಐತೆ, ಕಲ್ಲೆಲ್ಲ ಸ್ಟೆಪ್ ಬೈ ಸ್ಟೆಪ್ ಐತೆ.
ಬನ್ನಿ ಹಂಗೆ, ನಾನು ಹಿಂಗೆ ಬರ್ತೀನಿ, ಅಲ್ಲಿಗೆ ಬರೋದು, ಬನ್ನಿ ಕೆಳಿಕೆ.
ನೀವು ಆಗುತ್ತಾ?
ಓ ಬರ್ರಿ,
ಬರ್ಲ ಅಲ್ಲಿಗೆ ನೇತಾಗೆ
ಬನ್ನಿ, ಹಿಂಗಾಸಿ ಹುಲ್ ಮೇಲೆ ಬನ್ನಿ, ಆರಾಮಾಗಿ ಬನ್ನಿ. ನೋಡ್ತೀರಲ್ಲ ಸ್ನೇಹಿತರೆ, ಯಾಕೆ ಅಂದರೆ ನಾವು ಬರೇ ಎಷ್ಟೇ ಎಷ್ಟು ಬ್ಯಾಗು ಮತ್ತು ಕೋಲು ಹಿಡ್ಕೊಂಬರೋಕೆನೆ ಎಷ್ಟಕ್ಕೊಂದು ನರಳಾಡ್ತೀವಿ, ಹತ್ಕೊಂಬರೋಕ್ಕೆ ಎಷ್ಟಕ್ಕೊಂದು ಇದು ಮಾಡ್ತೀವಿ. ಆದರೆ ಅವ್ರು ನೋಡಿ ಕಟ್ಗೆ ಹಿಡ್ಕೊಂಡು ಯಾವ ರೀತಿ ಹತ್ತುತ್ತಾರೆ ಅಂತ. ನನಗೆ ಹಂಗಾಗಿ ಅದು ಅಲ್ಲಿ ಕಾಣ್ತಿದೆ ಅಲ್ಲ ಆ ಬೆಟ್ಟ, ಆ ಬೆಟ್ಟ ಎಲ್ಲ ಸುತ್ತೋಡ್ಕೊಂಡು ಇಲ್ಲಿಗೆ ಬರಬೇಕು.
ಮುಂದೆ ಸಪೋರ್ಟ್ ಇದೆ.
ಹ್ಞೂ, ಅದಕ್ಕೆ ಹುಲ್ಲಿಂದನೇ ಹೋಗ್ತಿರೋದು ನಾನು. ಸರಿ, ನೋಡ್ತಿದ್ದೀರಲ್ಲ ಏನು ಆ ಬೆಟ್ಟ ಇತ್ತಲ್ಲ, ಆ ಕಡೆ ಬೆಟ್ಟ ಕಾಣ್ತಿದೆಯಲ್ಲ, ಅದು ಅಷ್ಟು ಇದು ಅಷ್ಟು ಏನು ಬೆಟ್ಟ ಇದೆ, ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಕೆಳಗೆ ಬಂದ್ಬಿಟ್ಟು ಇಲ್ಲಿಂದ ಸೀದಾ ಮೇಲೋದ್ರೆ ಸಿಗ್ತಕ್ಕಂಥದ್ದೇ ನಮಗೆ velliangiri hills ದೇವಸ್ಥಾನ, ಶಿವನ ಪರ್ವತ, ಶಿವನದು ದೇವಸ್ಥಾನ ಅಲ್ಲಿದೆ.
ಇಲ್ಲೇನು ಬನ್ರಿ
ನೋಡ್ತಾ ಇದ್ದೀರಲ್ಲ, ಆ ಕಲ್ಲಿನ ಒಳಗೆ ನಿಮಗೆ ತೋರಿಸಿದ್ನಲ್ಲ, ಅದೇ ಶಿವದ್ದು ದೇವಸ್ಥಾನ. ಈಗ ನಾವು ಇಲ್ಲಿಂದ ಸೀದಾ ಇಳಿದ್ಬಿಟ್ಟು ಮತ್ತೆ ಪುನಃ ಇದೇ ದಾರಿ ಮುಖಾಂತರ ಹೋಗಿ, ಇಲ್ಲಿಂದ ಈ ದಾರಿ ಮುಖಾಂತರ ಹೋಗಿ ಇಲ್ಲೊಂದು ಅದೇ ನಿಮಗೆ ಸ್ನಾನ ಮಾಡೋಕ್ಕೆ ತೋರಿಸಿದ್ನಲ್ಲ ಆ ಸ್ಥಳ ಬಂದ್ಬಿಟ್ಟು ಇಲ್ಲಿ ಡೌನಲ್ಲಿರುತ್ತೆ. ಡೌನಿಂದ ಇಳಿದ್ಬಿಟ್ಟು ಕೆಳಗೆ ಅಲ್ಲಿ ದಾರಿ ಹೋಗಿದೆ, ಸೀದಾ ಆ ಪರ್ವತದ ಮೇಲೆ ಹೋಗಿ ಅಲ್ಲಿಂದ ಮತ್ತೆ ಕೆಳಗೆ ಹೋಗಬೇಕು. ಹಾಗಾಗಿ ಅಲ್ಲೊಂದು ಬೆಟ್ಟ, ಅದ್ರ ಕೆಳಗೊಂದು, ಆಮೇಲೆ ಕೆಳಗೆ.
ಬ್ರೋ, ಮಾಡಿದಿರಲ್ಲ ನಡೀರಿ ಬ್ರೋ, ಸಾಕು ಎಂಡ್ ಮಾಡಿದಿರಿ.
ಹಾಗಾಗಿ ನೋಡಿ, ಫೈನಲಿ ನಾವೀಗ velliangiri ಹಿಲ್ಸ್ನ ಹತ್ಬಿಟ್ಟು ಮುಗಿಸಿದ್ದೀನಿ. ದೇವಸ್ಥಾನ ಕೂಡ ನೋಡಿದ್ದೀರಾ. ಈಗ ಇಲ್ಲಿ ಕರ್ನಾಟಕ ಫ್ಲ್ಯಾಗ್ ಕೂಡ ಹಾರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ ನೀವು. ಹಾಗಾಗಿ ಗೊತ್ತಾಯ್ತಾ, ಇಲ್ಲಿಗೆ ನನ್ನ ಈ ಬ್ಲಾಗು ಮುಗಿಯುತ್ತೆ. ನನ್ನ ಹೀಗೆ ಸಪೋರ್ಟ್ ಮಾಡಿ, ಈ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಯಾವಾಗಲೂ ಬೇಕು. ಹಾಗಾಗಿ ಸಾಥ್ ಮಾಡಿ, ಓಕೆನಾ? ಈ ಕನ್ನಡ ನಾಡನ್ನ ನೀವು ಸೇರಿಸಿ ಬೆಳೆಸಿ. Thank you.